76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವವನ್ನು ಭಾರತದ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲಾಗುತ್ತೆ. ಪ್ರತಿ ವರ್ಷ ಜನವರಿ 26ನೇ ತಾರೀಕಿನಂದು ಆಚರಿಸಲಾಗೋ ಈ ಹಬ್ಬಕ್ಕೆ ಐತಿಹಾಸಿಕ ಮಹತ್ವವಿದೆ. 1950ರಲ್ಲಿ ಭಾರತದ ಸಂವಿಧಾನ ಜಾರಿಗೆ ಬಂದ ಹಾಗೂ ಭಾರತ ದೇಶ ಸಾರ್ವಭೌಮ ಗಣರಾಜ್ಯವಾಗಿ ಘೋಷಣೆಯಾದ ದಿನವೇ ಗಣರಾಜ್ಯೋತ್ಸವ. 2025ರಲ್ಲಿ ಭಾರತ ತನ್ನ 76ನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದೆ. ನಿಮ್ಗೊತ್ತೇ, 1955ರ ಮೊದಲು ಇರ್ವಿನ್ ಸ್ಟೇಡಿಯಂನಲ್ಲಿ ಗಣರಾಜ್ಯೋತ್ಸವ parade ಗಳು ನಡೀತಾ ಇದ್ವು. ಭಾರತದ ಗಣರಾಜ್ಯೋತ್ಸವದ ಬಗ್ಗೆ ಇನ್ನಷ್ಟು ಆಸಕ್ತಿದಾಯಕ ಸಂಗತಿಗಳನ್ನು ಇಲ್ಲಿ ನೋಡೋಣ. ಭಾರತದ ಸ್ವಾತಂತ್ರ್ಯೋತ್ಸವಕ್ಕೂ ಗಣರಾಜ್ಯೋತ್ಸವಕ್ಕೂ ಭಿನ್ನತೆ ಇದೆ. ಗಣರಾಜ್ಯ ದಿನವನ್ನು 1950ರಲ್ಲಿ ಭಾರತೀಯ ಸಂವಿಧಾನದ ಅಂಗೀಕಾರದ ನೆನಪಿಗಾಗಿ ಆಚರಿಸಲಾಗುತ್ತೆ. ಆಗಸ್ಟ್ 15, 1947 ಬ್ರಿಟಿಷ್ ಆಳ್ವಿಕೆ ಅಂತ್ಯಗೊಂಡು ಭಾರತ ಸ್ವತಂತ್ರವಾಯಿತು. 1947ರ ಭಾರತೀಯ ಸ್ವಾತಂತ್ರ್ಯ ಕಾಯಿದೆ ಶಾಸಕಾಂಗ ಅಧಿಕಾರವನ್ನು ಸಂವಿಧಾನ ಸಭೆಗೆ ವರ್ಗಾಯಿಸಿತು. ಈ ಅಸೆಂಬ್ಲಿ ದೇಶಕ್ಕೆ ತನ್ನದೇ ಆದ ಸಂವಿಧಾನವನ್ನು ರಚಿಸೋ ಮತ್ತು ಪ್ರಜಾಸತ್ತಾತ್ಮಕ ಆಡಳಿತದ ಸ್ಥಾಪನೆಗೆ ಮುಂದಾಯಿತು. 2025ರ ಗಣರಾಜ್ಯೋತ್ಸವದ ಥೀಮ್ ಸ್ವರ್ಣಿಂ ಭಾರತ್ ವಿರಾಸತ್ ಔರ್ ವಿಕಾಸ್ ಅನ್ನೋದಾಗಿದೆ. ಅಂದರೆ ಸುವರ್ಣ ಭಾರತವಾಗಿ ಪರಿವರ್ತನೆ, ಪರಂಪರೆ ಮತ್ತು ಪ್ರಗತಿ. ಈ ವರ್ಷ ಕರ್ತವ್ಯ ಪಥದಲ್ಲಿ ನಡೆಯೋ ಗ್ರ್ಯಾಂಡ್ parade ನಲ್ಲಿ ದೇಶದ ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ 31 ಟ್ಯಾಬ್ಲೋಗಳು ಪ್ರದರ್ಶನದಲ್ಲಿ ಭಾಗಿಯಾಗಲಿವೆ. ಈ ವರ್ಷ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷ ಶ್ರೀ ಪ್ರಬೋವೋ ಸುಬಿಯಾಂತೋ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಭಾರತದ ಗಣರಾಜ್ಯೋತ್ಸವಕ್ಕೆ ವಿದೇಶಿ ನಾಯಕರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸೋ ಈ ಸಂಪ್ರದಾಯ 1950ರಲ್ಲಿ ಪ್ರಾರಂಭವಾಯಿತು. ಆ ವರ್ಷ ಇಂಡೋನೇಷ್ಯಾದ ಅಧ್ಯಕ್ಷ ಸುಕರ್ನೋ ಮೊದಲ ಬಾರಿಗೆ ಸಮಾರಂಭದಲ್ಲಿ ಭಾಗವಹಿಸಿದ್ರು. ದೇಶಗಳ ನಡುವೆ ಸೌಹಾರ್ದ ಸಂಬಂಧ ಕಲ್ಪಿಸೋ ಉದ್ದೇಶದಿಂದ ವಿದೇಶಿ ನಾಯಕರನ್ನ ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸಲು ಆಹ್ವಾನಿಸಲಾಗುತ್ತೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂಗೀಕರಿಸಿದ ಪೂರ್ಣ ಸ್ವರಾಜ್ ನಿರ್ಣಯವನ್ನ ಗೌರವಿಸಲು 1930ರ ಜನವರಿ 26ನ್ನು ಆಯ್ಕೆ ಮಾಡಲಾಯಿತು. ಈ ರೆಸಲ್ಯೂಷನ್ ಬ್ರಿಟಿಷ್ ಆಳ್ವಿಕೆಯಿಂದ ಸಂಪೂರ್ಣ ಮುಕ್ತವಾಗಿ ಭಾರತದ ಸಾರ್ವಭೌಮತ್ವವನ್ನು ಬೇಡಿಕೆಯಾಗಿ ಮುಂದಿಟ್ಟಿತ್ತು.
1955ರ ಮೊದಲು Irwin Stadium, Kingsway, Red Fort ಮತ್ತು ರಾಮ್ಲೀಲಾ ಮೈದಾನದಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ಗಳನ್ನು ನಡೆಸಲಾಗಿತ್ತು. ಈಗ ರಾಜ್ಪಥ್ ಅಥವಾ ಕರ್ತವ್ಯ ಪಥ್ನಲ್ಲಿ parade ನಡೆಸಲಾಗುತ್ತೆ. ಭಾರತದ ಪ್ರಜಾಪ್ರಭುತ್ವದ ಆದರ್ಶಗಳನ್ನು ಎತ್ತಿ ಹಿಡಿಯೋ ಉದ್ದೇಶದಿಂದ ಹಿಂದಿನ ಕಿಂಗ್ಸ್ವೇಯನ್ನ ಮರುನಾಮಕರಣ ಮಾಡಲಾಯಿತು. 1955ರಲ್ಲಿ ರಾಜಪಥದಲ್ಲಿ ನಡೆದ ಮೊದಲ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಪಾಕಿಸ್ತಾನದ ಗವರ್ನರ್ ಜನರಲ್ ಮಲಿಕ್ ಗುಲಾಂ ಮೊಹಮ್ಮದ್ ಅತಿಥಿಯಾಗಿ ಭಾಗವಹಿಸಿದ್ರು. ಅಂದಿನಿಂದ ಭಾರತದ ಐತಿಹಾಸಿಕ ಕ್ಷಣಗಳಿಗೆ ಅಂತಾರಾಷ್ಟ್ರೀಯ ಗಣ್ಯರನ್ನು ಆಹ್ವಾನಿಸೋ ಸಂಪ್ರದಾಯ ಪ್ರಾರಂಭವಾಯಿತು. ರಾಜಧಾನಿ ದೆಹಲಿಯಲ್ಲಿ ನಡೆಯೋ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣದಿಂದ ಸಮಾರೋಪ ಸಮಾರಂಭದವರೆಗೆ ಪ್ರತಿ ಕಾರ್ಯಕ್ರಮಗಳಿಗೆ ಸಾಕಷ್ಟು ಪೂರ್ವ ತಯಾರಿ ನಡೆಸಲಾಗುತ್ತೆ. ಯಾವುದೇ ವಿಳಂಬ, ಅಶಿಸ್ತು ನಡೆಯದಂತೆ ನಿಗಾ ವಹಿಸಲಾಗುತ್ತೆ. ಅಲ್ಲದೆ ಸುರಕ್ಷತೆಯ ದೃಷ್ಟಿಯಿಂದ ಬಿಗಿ ಭದ್ರತೆಯ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಇಂಡೋನೇಷ್ಯಾದ ಅಧ್ಯಕ್ಷ ಡಾಕ್ಟರ್ ಸುಕರ್ನೋ 1950ರಲ್ಲಿ ನಡೆದ ಮೊದಲ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. 1955ರಲ್ಲಿ ರಾಜ್ಪಥ್ನಲ್ಲಿ ನಡೆದ ಮೊದಲ ಪೆರೇಡ್ನಲ್ಲಿ ಪಾಕಿಸ್ತಾನದ ಗವರ್ನರ್ ಜನರಲ್ ಮಲಿಕ್ ಗುಲಾಂ ಮೊಹಮ್ಮದ್ ಮುಖ್ಯ ಅತಿಥಿಯಾಗಿದ್ದರು. ರಾಷ್ಟ್ರ ರಾಜಧಾನಿಯಲ್ಲಿ ನಡೆಯೋ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸುವವರು ಹಿಂದಿನ ವರ್ಷದ ಜುಲೈನಿಂದಲೇ ತಯಾರಿಗಳನ್ನು ನಡೆಸ್ತಾರೆ. ಭಾಗವಹಿಸೋ ತಂಡಗಳಿಗೆ 600 ಗಂಟೆಗಳ ಕಾಲ ತರಬೇತಿ ನೀಡಲಾಗುತ್ತೆ. ಹೀಗೆ ತರಬೇತುಗೊಂಡ ಈ ತಂಡಗಳು ಜನವರಿ 26ರಂದು ಬೆಳಿಗ್ಗೆ 3 ಗಂಟೆಗೆ ರಾಜಪಥದಲ್ಲಿ ಹಾಜರಿರಬೇಕು. ಅಲ್ಲದೆ ಕಲಾ ಪ್ರದರ್ಶನಕ್ಕೆ ಸಕಲ ಸಿದ್ಧತೆಗಳೊಂದಿಗೆ ಬಂದಿರಬೇಕು. 7 25 ಪೌಂಡರ್ ಫಿರಂಗಿಗಳನ್ನೊಳಗೊಂಡ 21 ಗನ್ ಸೆಲ್ಯೂಟನ್ನು 3 ಸುತ್ತು ಹಾರಿಸೋದ್ರ ಮೂಲಕ ನಡೆಸಲಾಗುತ್ತೆ. ಇದರೊಂದಿಗೆ ರಾಷ್ಟ್ರಗೀತೆಯನ್ನ ಹಾಡಲಾಗುತ್ತೆ. ಗೀತೆಯ ಪ್ರಾರಂಭದಲ್ಲಿ ಮೊದಲ ಗನ್ ಸೆಲ್ಯೂಟ್ ಅಂದ್ರೆ ಗುಂಡು ಹೊಡೆತ ನಡೆಸಲಾಗುತ್ತೆ. ಕೊನೆಯ ಗನ್ ಫೈರ್ ರಾಷ್ಟ್ರಗೀತೆ ಮುಗಿದ 52 ಸೆಕೆಂಡ್ಗಳ ನಂತರ ಮುಕ್ತಾಯಗೊಳ್ಳುತ್ತೆ. 1941ರಲ್ಲಿ ತಯಾರಿಸಲಾದ ಈ ಫಿರಂಗಿಗಳು ಸೇನಾ ಸಂಪ್ರದಾಯದ ಅವಿಭಾಜ್ಯ ಅಂಗವಾಗಿದೆ.
ಇಂಡಿಯಾ ಗೇಟ್ ಬಳಿ ಇರೋ ಸ್ಪೆಷಲ್ ಕ್ಯಾಂಪ್ ಟ್ಯಾಂಕ್ಗಳು ಶಸ್ತ್ರಸಜ್ಜಿತ ವಾಹನಗಳು ಮತ್ತು ಆಧುನಿಕ ಮಿಲಿಟರಿ ಉಪಕರಣಗಳನ್ನು ಪ್ರದರ್ಶಿಸುತ್ತೆ. ಪ್ರತಿ ಘಟಕ 10 ಹಂತಗಳ ಕಠಿಣ ತಪಾಸಣೆ ಮತ್ತು ಸಿದ್ಧತಾ ಪ್ರಕ್ರಿಯೆಗೆ ಒಳಗಾಗುತ್ತೆ. ಇದು ರಾಷ್ಟ್ರದ ಮಿಲಿಟರಿ ಪರಾಕ್ರಮವನ್ನ ಎತ್ತಿ ಹಿಡಿಯುತ್ತೆ. ಪರಿಪೂರ್ಣವಾದ ವೀಕ್ಷಣೆ ಕಲ್ಪಿಸೋ ಉದ್ದೇಶದಿಂದ ಮೆರವಣಿಗೆಯಲ್ಲಿನ ಟ್ಯಾಬ್ಲೋಗಳು ಗಂಟೆಗೆ 5 ಕಿಲೋಮೀಟರ್ ನಿಯಂತ್ರಿತ ವೇಗದಲ್ಲಿ ಚಲಿಸ್ತವೆ. ಅಗತ್ಯಕ್ಕೆ ತಕ್ಕ ವೇಗದಲ್ಲಿ ಚಲಿಸಲು ಚಾಲಕರಿಗೆ ಸೂಚಿಸಲಾಗುತ್ತೆ. ಜನವರಿ 26ರಂದು ಮೆರವಣಿಗೆ ನಡೆಸೋ ಪಥ 9 ಕಿಲೋಮೀಟರ್ಗಳಷ್ಟಿದ್ರೂ ರಿಹರ್ಸಲ್ ಸಮಯದಲ್ಲಿ ಮೆರವಣಿಗೆಯ ತುಕಡಿಗಳು 12 ಕಿಲೋಮೀಟರ್ಗಳಷ್ಟು ಮೆರವಣಿಗೆ ನಡೆಸ್ತವೆ. ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋ ಪ್ರತಿ ಗುಂಪನ್ನ ನ್ಯಾಯಾಧೀಶರು 200 ಪ್ಯಾರಾಮೀಟರ್ಗಳಲ್ಲಿ ಮೌಲ್ಯಮಾಪನ ನಡೆಸ್ತಾರೆ. ಪ್ರತಿ ಸೇನಾ ಸಿಬ್ಬಂದಿ ಭಾಗವಹಿಸುವ ಮೊದಲು 4 ಹಂತದ ಭದ್ರತಾ ತಪಾಸಣೆಗೆ ಒಳಗಾಗ್ತಾರೆ. ಸುರಕ್ಷತೆಯ ದೃಷ್ಟಿಯಿಂದ parade ಸಮಯದಲ್ಲಿ ಯಾವುದೇ ಸಕ್ರಿಯ ಸ್ಫೋಟಕಗಳನ್ನು ಸಾಗಿಸದಂತೆ ಖಚಿತಪಡಿಸಿಕೊಳ್ತಾರೆ. ಭಾರತೀಯ ವಾಯುಪಡೆಯ 41 ವಿಮಾನಗಳಿಂದ ಫ್ಲೈ ಫಾಸ್ಟ್ ಅಂದ್ರೆ parade ನ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಈ ವಿಮಾನಗಳು ಬೇರೆ ಬೇರೆ ದಿಕ್ಕುಗಳಿಂದ ಟೇಕ್ ಆಫ್ ಆಗ್ತವೆ. ಜೊತೆಗೆ ಪರಿಪೂರ್ಣ ಸಿಂಕ್ರನೈಸೇಷನ್ನಲ್ಲಿ ರಾಜಪಥವನ್ನು ತಲುಪ್ತವೆ. ಈ ದೃಶ್ಯ ಆಕಾಶದಲ್ಲಿ ಆಕರ್ಷಕವಾಗಿ ಕಂಡುಬರುತ್ತೆ. ಮುಂದೆ ಹೇಳೋ ವಿಷಯ ಹೆಚ್ಚಿನ ಜನರಿಗೆ ತಿಳಿದಿರಲಿಕ್ಕಿಲ್ಲ. ಗಣರಾಜ್ಯೋತ್ಸವದ parade ನಲ್ಲಿ ಮಹಾತ್ಮ ಗಾಂಧೀಜಿಯವರ ಮೆಚ್ಚಿನ ಅಬೈಡ್ ವಿತ್ ಮೀ ಹಾಡನ್ನ ನುಡಿಸಲಾಗ್ತಾ ಇತ್ತು. ಆದರೆ ಸಂಗೀತದಲ್ಲಿ ಬದಲಾಗ್ತಿರೋ ಆದ್ಯತೆಗಳಿಂದ ಇದನ್ನ ಇತ್ತೀಚಿನ ಆಚರಣೆಗಳಿಂದ ಹೊರಗಿಡಲಾಗಿದೆ. ಭಾರತೀಯ ಸೇನಾ ಸಿಬ್ಬಂದಿ ಸ್ವದೇಶಿ ನಿರ್ಮಿತ ಇನ್ಸಾಸ್ ರೈಫಲ್ಗಳೊಂದಿಗೆ ಮೆರವಣಿಗೆ ನಡೆಸ್ತಾರೆ. ಆದರೆ ವಿಶೇಷ ಭದ್ರತಾ ಪಡೆಗಳು ಇಸ್ರೇಲ್ನಿಂದ ತರಿಸಲಾಗೋ ಟಾವರ್ ರೈಫಲ್ಗಳನ್ನು ಬಳಸ್ತವೆ. ಈ ಸಂಯೋಜನೆ ಭಾರತದ ಪ್ರಗತಿ ಮತ್ತು ರಕ್ಷಣೆಯಲ್ಲಿ ಅಂತಾರಾಷ್ಟ್ರೀಯ ಸಹಯೋಗ ಎರಡನ್ನೂ ಪ್ರತಿನಿಧಿಸುತ್ತೆ.
ಗಣರಾಜ್ಯೋತ್ಸವದ ಈ parade ನ ವೆಚ್ಚ 2001ರಲ್ಲಿ 145 ಕೋಟಿಗಳಷ್ಟು ಖರ್ಚು ಮಾಡಲಾಗಿತ್ತು. ಈ ಖರ್ಚು 2014ರಲ್ಲಿ 320 ಕೋಟಿಗಳಿಗೆ ಏರಿದೆ. ಇದು ರಾಷ್ಟ್ರ ಹಬ್ಬದ ಬೆಳೀತಾ ಇರೋ ಪ್ರಮಾಣ ಮತ್ತು ಭವ್ಯತೆಯನ್ನ ಪ್ರತಿಬಿಂಬಿಸುತ್ತೆ. ಸೂಕ್ತ ವ್ಯವಸ್ಥೆಗಳು ಮತ್ತು ಪರಿಕರಗಳಿಗಾಗಿ ಸಾಕಷ್ಟು ವೆಚ್ಚ ಮಾಡಲಾಗುತ್ತೆ. ವಿಜಯ್ ಚೌಕ್ನಲ್ಲಿ ಜನವರಿ 29ರಂದು ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಬ್ಯಾಂಡ್ಗಳ ಪ್ರದರ್ಶನಗಳೊಂದಿಗೆ ಬೀಟಿಂಗ್ ರಿಟ್ರೀಟ್ ಕಾರ್ಯಕ್ರಮ ನಡೆಯುತ್ತೆ. ಇದು ಗಣರಾಜ್ಯೋತ್ಸವದ ಔಪಚಾರಿಕ ಮುಕ್ತಾಯವಾಗಿದೆ.